Fighter cinema ನಂತರ ಇದೀಗ ಜೋಡೆತ್ತು ಸಿನಿಮಾಗೆ ನಿರ್ಮಾಣ ಮಾಡೋಕೆ ಮುಂದಾಗಿದ್ದಾರೆ ಸೋಮಶೇಖರ್ ಅವರು. ಸದ್ಯ ಜೋಡೆತ್ತು ಅಂದ ತಕ್ಷಣ ಎಲ್ರಿಗೂ ನೆನಪಾಗುವ ಹಾಗೆ ಸ್ಯಾಂಡಲ್ವುಡ್ ಜೋಡೆತ್ತೆ ನೆನಪಾಗ್ತಾರೆ, ನಟ ಯಶ್ ಹಾಗೂ ದರ್ಶನ್. ಅದೇ ರೀತಿಯಲ್ಲಿ ಈಗ ಟೈಟಲ್ ಕೂಡ ಟ್ರೆಂಡಿಂಗ್ನಲ್ಲಿರುವಂಥದ್ದು. ಈ ಟೈಟಲ್ ಯಾಕೆ ಚೂಸ್ ಮಾಡಿದ್ರು, ಜೊತೆಗೆ ಈ ಸಿನಿಮಾದ ನಾಯಕ ಚಿಕ್ಕಣ್ಣ ಅವರು ಆಗಿರುವಂಥದ್ದು, ಮೂರನೇ ಚಿತ್ರ ಅವರು ಅಭಿನಯಿಸ್ತಿರುವಂಥದ್ದು ನಾಯಕರಾಗಿ. ಸೊ ಪ್ರೊಡ್ಯೂಸರ್ ಆಗಿರುವಂಥ ಸೋಮಶೇಖರ್ ಅವರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ. ಇವತ್ತು ಜೋಡೆತ್ತು ಸಿನಿಮಾದ ಮುಹೂರ್ತ, ಇದಕ್ಕೆ ಜೋಡೆತ್ತು ಬರಬೇಕಿತ್ತು ಡಿ ಕೆ ಬ್ರದರ್ಸು, ಆದ್ರೆ ಬರಲಿಲ್ಲ.
ಇಲ್ಲ, ಕಾರಣಾಂತರದಿಂದ ಅವರೇನೋ ಡೆಲ್ಲಿ ಪ್ರೋಗ್ರಾಮು ಸಡನ್ಲಿ ಆಗಿರೋದ್ರಿಂದ ಅವರು ಬರ್ಲಿಕ್ಕಾಗಲಿಲ್ಲ. ಬಟ್ಟು ಶೂಟಿಂಗ್ ಸ್ಪಾಟಿಗೆ ಬರ್ತೀನಿ ಅಂತೇಳಿ ಫೋನಲ್ಲೇ ಆಶೀರ್ವಾದ ಮಾಡಿದ್ರು.
ಆದರೂ ಹೊರತುಪಡಿಸಿ ಶರಣ್ ಸರ್ ಬಂದಿದ್ರು, ಆರ್ ಚಂದ್ರು ಸರ್ ಬಂದಿದ್ರು. ಒಂದ್ ರೀತಿ ನಿಮಗೆ ಬಲ ಬಂದಿರೋ ರೀತಿ ಸ್ಯಾಂಡಲ್ವುಡ್ನಲ್ಲಿ.
ಶರಣ್ ಸರ್ ಅಂದರೆ ನಿಮ್ಗೆಲ್ರಿಗೂ ನೆನಪಾಗುತ್ತೆ, ಒಂದು ಕಡೆ ಅಧ್ಯಕ್ಷರು, ಒಂದು ಕಡೆ ಉಪಾಧ್ಯಕ್ಷರು. ಸೊ ಎಲ್ಲರೂ ನೀವೆಲ್ಲ ಏನು ಅನ್ಕೊಂಡಿದ್ದೀರಿ, ಶರಣ್ ಸರು ಮತ್ತು ಚಿಕ್ಕಣ್ಣ ಏನೋ ಜೋಡೆತ್ತು ಅಂತ ನೀವು ಅನ್ಕೊಂಡಿರ್ಬೋದು. ವಿಭಿನ್ನವಾಗಿ ಒಳ್ಳೊಳ್ಳೆ ರೀತಿಯಾಗಿ ಒಳ್ಳೊಳ್ಳೆ ಆರ್ಟಿಸ್ಟು ನಾನಾ ರೀತಿ ಬರೋದಕ್ಕೆ ಅವಕಾಶ ಇದೆ, ಕರಿತಾ ಇದ್ದೀನಿ.
ಈ ಸರ್ ಜೋಡೆತ್ತು ಅನ್ನೋ ಟೈಟಲ್ ಯಾಕೆ ಬಂತು? ಟೈಟಲ್ ಇಟ್ಟಿದ್ಯಾರು? ಫಸ್ಟ್ ಆಫ್ ಆಲ್ ಈ ಐಡಿಯಾ ಕೊಟ್ಟಿದ್ಯಾರು ಅಂತ?
ಈ ಟೈಟ್ಲ್ಗೆ ಐಡಿಯಾ ಕೊಟ್ಟಿದ್ದು ಆರ್ ಚಂದ್ರು. ಇಲ್ಲಣ್ಣ ಅದು ಬೇರೆ ಕಡೆ ರಿಜಿಸ್ಟರ್ ಆಗ್ಬಿಟ್ಟದೆ ಅಂತ ನಾನು ಕೊಡಿಸ್ತೀನಿ. ಅವರು Ramamurthy sir, M G Ramamurthy sir ಹತ್ರ ಕರ್ಕೊಂಡೋಗಿ ಅವ್ರ ಬ್ಯಾನರ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಆನಂತರ ನನ್ನ ಬ್ಯಾನರ್ಗೆ ಕೊಟ್ಟರು. ಅದು ಆರ್ ಚಂದ್ರಿಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈಗ ಜೋಡೆತ್ತು ತಕ್ಕ ಹಾಗೆ ಆ ಟೈಟಲ್ಗೆ ಸಿನಿಮಾ ಕತೆ ಕೂಡ ನೈನ್ಟೀನ್ ಏಯ್ಟೀಸಲ್ಲಿ ನಡೆಯುತ್ತೆ ಅಂತ ಚಿಕ್ಕಣ್ಣ ಅವ್ರು ಹೇಳಿದ್ರು. ಅಂದರೆ ಹಳ್ಳಿ ಬ್ಯಾಕ್ಗ್ರೌಂಡಲ್ಲೇ ನಡೆಯುತ್ತಾ, ಜೊತೆಗೆ ಏನಾದರೂ ಮತ್ತೆ ಸಿಟಿಗೆ ಬರೋ ಅಂಥದ್ದು, ಸಿಟಿ ಹುಡುಗ ಆಗ್ತಾರಾ ಅಥವಾ ಹಳ್ಳಿ ಹುಡುಗ ಹಾಗೆ ಕೊನೆವರೆಗೂ ಉಳಿತಾರಾ?
ಹಳ್ಳಿ ಸಿಟಿ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ರೈತನ ಕಾನ್ಸೆಪ್ಟು, ಒಂದು ದನನ ಸಾಕಿದ್ರೆ, ಒಂದು ಪ್ರಾಣಿನ ಸಾಕಿದ್ರೆ ಆ ಪ್ರಾಣಿ ಯಾವ ರೀತಿ ಕಾಪಾಡುತ್ತೆ ಅನ್ನೋದೇ ಜೋಡೆತ್ತು.
ಈಗ ಮಹೇಶ್ ಅವ್ರ ನಿರ್ದೇಶನ ಇರ್ಬೋದು, ಜೊತೆಗೆ ಚಿಕ್ಕಣ್ಣ ಅವರೇ ಈ ಸಿನಿಮಾಗೆ ಈ ಪಾತ್ರಕ್ಕೆ ಸೂಟ್ ಆಗ್ತಾರೆ ಅಂತ ಅನ್ಸಿದ್ದು ಯಾವಾಗ, ಯಾಕೆ?
ಚಿಕ್ಕಣ್ಣ ಬಂದು ಮೈಸೂರು ಕಣ್ಣರು. ಈ ಕತೆ ಎಂಬತ್ತರಲ್ಲಿ ಮೈಸೂರು ಕಡೆನೇ ಹುಟ್ಟಿರೋಂಥ ಕತೆ. ಚಿಕ್ಕಣ್ಣೇ ಸೂಟಬಲ್ ಅಂತೇಳಿ ಮಾಡ್ತಾರೆ.
ಈ ಚಿತ್ರದ ನಾಯಕಿ ಇನ್ನೂ ರಿವೀಲ್ ಮಾಡಿಲ್ಲ ನೀವು, ಯಾರಾಗ್ಬೋದು ಜೋಡಿ ಅಂತ?
ನಾವು ನಾಯಕಿ ನಟರನ್ನ ಒಳ್ಳೊಳ್ಳೆಯವ್ರನ್ನ ತರಬೇಕು ಅಂತ ಹೇಳ್ಬಿಟ್ಟು ನಾನು ಹುಡುಕ್ತಾ ಇದ್ದೀನಿ, ಇನ್ನೂ ಯಾರು ಚೂಸ್ ಆಗಲಿಲ್ಲ. ಮುಂದಿನ ದಿನಗಳಲ್ಲಿ ತಿಳಿಸ್ತೀನಿ.
ಸರ್ ಜೋಡೆತ್ತು ಆಗಲೇ ಹೇಳಿದೆ ನಾನು, ನೆನಪಾಗೋದೇ ಯಶ್ ಹಾಗೂ ದರ್ಶನ್ ಅವರು ಅಂತ. ಸೊ ನಿಮಗೆ ನೆನಪಾದಾಗ ಇಬ್ರು ಸ್ಟಾರ್ಸ್, ನಿಮ್ಗೆ ಯಾವ ರೀತಿ ಅನುಭವ ಅಂತ?
ನನ್ಗೆ ಜೋಡೆತ್ತು ಅಂದರೆ ನನಗೆ ನೆನಪಾಗೋದು ನನ್ನ ಹೆಂಡ್ತಿ. ಯಾಕೆ ನನ್ನ ನನ್ನ ಪಕ್ಕದಲ್ಲಿ ಇರೋದು ಜೋಡೆತ್ತು ನನ್ನ ಹೆಂಡ್ತಿನಲ್ವಾ. ಸೊ ಹಂಗಾಗಿ ನನಗೆ ಜೋಡೆತ್ತು ಅಂತ ಏನಾದರೂ ನೆನಪಾಗ್ತದೆ ಅಂದರೆ ನನ್ನ ಸಹ ಸಹಪಾಠಿಯಾಗಿ ನಿಲ್ಲೋದು ನನ್ನ ಹೆಂಡ್ತಿ. ಸೊ ನನ್ನ ಹೆಂಡ್ತಿ ಕೊಟ್ಟಿರೋಂಥ ಕಾನ್ಸೆಪ್ಟ್ ಮೇಲೆ ಇವತ್ತು ಜೋಡೆತ್ತು ಅನ್ನೋ ಪದ ತಂದಿದ್ದೀನಿ.
ಈಗ ಈ ಟೈಟಲ್ ಬಗ್ಗೆ ಚಿಕ್ಕಣ್ಣ ಅವ್ರಿಗೂ ಬಹಳಷ್ಟು ಆಪ್ತರು ಯಶ್ ಸರ್. ಹೀಗಾಗಿ ಟೈಟಲ್ ಬಗ್ಗೆ ಏನಾದರೂ ಮಾತುಕತೆ ಮಾಡಿದ್ರಂತ, ಏನಾದರೂ ವಿಶ್ ಮಾಡಿದ್ರ, ಅದನ್ನ ನಿಮ್ಮ ಹತ್ರ ಹಂಚ್ಕೊಂಡ್ರ ಚಿಕ್ಕಣ್ಣ ಅವರು?
ಈಗ ದರ್ಶನ್ ಸಾರು ನಾವೆಲ್ಲರೂ ಅವರ ಅಭಿಮಾನಿಗಳು.
ಒಟ್ಟು ದರ್ಶನ್ ಸರ್ಗೆ ಈ ರೀತಿ ಆಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ, ಬಟ್ ಆಗಿದೆ. ಕಾನೂನು ಎಲ್ಲರಿಗಿಂತ ದೊಡ್ಡದೇನಲ್ಲ, ಕಾನೂನು ಏನು ಹೇಳುತ್ತೆ ಅದರಂತೆ ಎಲ್ಲರೂ ಪಾಲಿಸಬೇಕು. ಕಾನೂನು ನಾವು ಕಟ್ಟಿಬಿದ್ದಿದ್ದೀರಿ. ದರ್ಶನ್ ಸರ್ ಆ್ಯಕ್ಚುಲಿ ಜಲ್ದಿ ಬರಲಿ ಅಂತ ನಾವೆಲ್ಲ ವಿಶ್ ಮಾಡ್ತಾ, ದರ್ಶನ್ ಸರ್ ಬಂದರೆ ಹಂಡ್ರೆಡ್ ಪರ್ಸೆಂಟು ಈ ಚಿತ್ರದಲ್ಲಿ ಏನಾದರೂ ಆಶೀರ್ವಾದ ಮಾಡ್ತಾನೆ ಅಂತ ನಾನು ಅನ್ಕೊಂಡಿದ್ದೀನಿ.
ಈ ಸಿನಿಮಾಗೆ ನಿಮ್ಮ ಜೋಡೆತ್ತು ಅಂದ್ರೆ ನಿಮ್ಮ ವೈಫ್ ಸಾಥ್ ಕೊಟ್ಟಿರುವಂಥದ್ದು. ಇನ್ನು ಜೋಡೆತ್ತು ಸಿನಿಮಾ ಶುರು ಆದ್ಮೇಲೆ ಯಾಕೋ ಶುಭ ಶಕುನ ಅಂತ ಹೇಳ್ಬೋದು. ಮಹೇಶ್ ಸರ್ಗೆ ಜೋಡಿ ಸಿಕ್ಕಿದ್ರು, ಸಂಗಾತಿ ಸಿಕ್ಕಿದ್ರು. ಆಮೇಲೆ ಚಿಕ್ಕಣ್ಣ ಅವ್ರು ಹೇಳ್ತಿದ್ದಾರೆ ನಿಮ್ಮ ಕಾಲ್ಗುಣದಿಂದ ಅವ್ರಿಗೂ ಹುಡುಗಿ ಸಿಕ್ಕಿದ್ದಾರೆ ಅಂತ.
ಆ್ಯಕ್ಚುಲಿ ನಾನು ಡೈರೆಕ್ಟ್ರನ್ನ ಕರೆದು ಮಾತಾಡ್ಬೇಕಂದಾಗ ಎಷ್ಟು ವಯಸ್ಸು ಅಂದೆ. ಸರ್ ಮೂವತ್ತ್ಮೂರು ಸರ್ ಅಂದ. ಯಾಕೋ ಇನ್ನೂ ಮದುವೆ ಆಗಿಲ್ಲ ಅಂದೆ. ಹೋಗ ನಾನು ಹೇಳ್ತಾ ಇದ್ದೀನಿ ಮದುವೆ ಆಗ್ತದೆ ಅಂದೆ. ಒಂದು ವೀಕ್ಗೆ ಮ್ಯಾರೇಜ್ ಫಿಕ್ಸ್.
ಮಹೇಶ್ ಅವರು.
ಹಾಂ, ಮಹೇಶ್ಗ. ಮತ್ತು ಚಿಕ್ಕಣ್ಣಗೆ ನಿನ್ನ ಏನು ಮದುವೆ ಆಗ್ತೀಯಾ ಅಂತ ಹೇಳಿದೆ. ನನಗೆ ಹೇಳಿದಿರನೇ ಹೋಗಿ ಸ್ಟಾರ್ಟ್ ಮಾಡ್ಕೊಂಬಂದ್ಬಿಟ್ಟೆ ಅವ್ರೆ. ಸೊ ಹಂಗಾಗಿ ಈ ಚಿತ್ರದ ಶುಭ ಸಂಕೇಶ ಅಂತಲೇ ಹೇಳ್ಬೋದು ಜೋಡೆತ್ತು ಅಂತ. ಅದಕ್ಕಾಗಿಯೇ ನಾನು ಹೆಂಡ್ತಿನ ಬಳಸ್ಕೊಂಡಿದ್ದು ನಾನೀಗ.
ಅಂದ್ರೆ ಈಗ ನೀವು ಯಾರಿಗೆ ಯಾವಾಗ ಮದ್ವೆ ಅಂತ ಕೇಳಿದ ತಕ್ಷಣ ಅವ್ರ ಮದ್ವೆ ಫಿಕ್ಸ್ ಆಗ್ಬಿಡುತ್ತಾ?
ಫಿಕ್ಸ್ ಆಗೋಯ್ತು ಫಿಕ್ಸ್ ಆಗೋಯ್ತು. ಸೊ ಹಂಗಾಗಿ
ಇನ್ನೇನು ಏನು ಹೇಳಿದ್ರು ಸರ್ ಮತ್ತೆ ಚಿಕ್ಕಣ್ಣ ಅವರವರು ಮದ್ವೆ ಆಗ್ತಿರೋ ವಿಚಾರದ ಬಗ್ಗೆ?
ಚಿಕ್ಕಣ್ಣ ಒಂದೇ ಮಾತು ಹೇಳ್ತಾರೆ, ಸರ್ ನಿಮ್ಮ ಕಾಲುಗುಣ ನನ್ನ ಮನೇಲಿ ಇಟ್ಟಿದ್ದು ನನಗೆಲ್ಲವನ್ನು ಒಳ್ಳೇದಾಗ್ತಾ ಇದೆ, ಇದೇ ರೀತಿ ಎಲ್ಲ ರೀತಿ ಒಳ್ಳೇದಾಗಲಿ ಸರ್ ಅಂತ ಹೇಳ್ತಾರೆ.
ಏನಾದರೂ ಮತ್ತೆ ಭೇಟಿ ಮಾಡಿದ್ರೆ ಎಂಗೇಜ್ಮೆಂಟ್ಗೆ ಏನಾದರೂ ಜೊತೆಗೆ ಆಪ್ತರು ಮಾತ್ರ ಕರೆದಿದ್ರು ಅಂತ ಕೇಳ್ಪಟ್ಟಿದ್ವಿ, ಹೀಗಾಗಿ ಹೋಗಿದ್ರಾ?
ನನಗೆ ಎಂಗೇಜ್ಮೆಂಟ್ ಆಗಿರೋದೇ ಗೊತ್ತಿಲ್ಲ, ನಿಮ್ಮ ಮೀಡಿಯಾ ಮೂಲಕ ನೋಡಿದ್ದು ಗೊತ್ತಾಗಿದ್ದು. ಮತ್ತೆ ಕೇಳಿದಾಗ ಇಲ್ಲ ಅಣ್ಣ ಸಪ್ರೇಟಾಗಿ ಹೇಳೋಣಂತೆ. ಈಗ ಮದುವೆ ನಾನೇ ನಿಂತ್ಕೊಂಡು ಮಾಡ್ಬೇಕು ಮದುವೆ ಅಷ್ಟೆ.
ಯಾವಾಗ ಮದ್ವೆ?
ಇನ್ನೇನು ಜನವರಿ ಫೆಬ್ರವರಿಲಿ ಮಾಡೋ ಸ್ಟಾರ್ಟ್ ಮಾಡ್ತೀವಿ.
ಅಂದ್ರೆ ನಿಮ್ ಜೋಡೆತ್ತು ಸಿನಿಮಾ ಇನ್ನೂ ಕಂಪ್ಲೀಟ್ ಆಗಿರಲ್ಲ, ಮಧ್ಯದಲ್ಲೇ ಜೋಡಿ ಸಿಕ್ಬಿಟ್
ಜೋಡೆ ಜೋಡೆತ್ತು ಕಂಪ್ಲೀಟ್ ಆಗೋದಕ್ಕೆ ಮೊದಲು ರಿಲೀಸಿಗೆ ಜೋಡೆತ್ತನ್ನ ಕರ್ಕೊಂಬರ್ತೀರಿ. <laughs>
ಯಾವಾಗ ರಿಲೀಸ್ ಆಗುತ್ತೆ ಸರ್ ಜೋಡೆತ್ತು?
ಆಲ್ಮೋಸ್ಟ್ ಹತ್ರದಲ್ಲೇ ಮಾಡ್ಬಿಡ್ತೀರಿ.
ಮುಂದಿನ ವರ್ಷ.
ಹಾಂ ಪಕ್ಕ.
ಮುಂದಿನ ವರ್ಷ ಅಂದ್ರೆ ಒಂದು ಏಪ್ರಿಲ್ ಆಗುತ್ತಾ?
ಹಾಂ ಆಗುತ್ತೆ ಆಗುತ್ತೆ. ಒಂದು seven eight months
ಹ್ಮ್
two ಶೆಡ್ಯೂಲಲ್ಲಿ ಮುಗಿಸೋದಕ್ಕೆ ಹೇಳಿದ್ದೀನಿ ಆಲ್ರೆಡಿ.
ಇನ್ನು ಚಿಕ್ಕಣ್ಣ ಅವ್ರು ತಮ್ಮ ಮದುವೆ ಬಗ್ಗೆ ಏನಾದ್ರು ನಿಮ್ಮ ಹತ್ರ ಹಂಚ್ಕೊಳ್ತಿದ್ರಾ ಅಥವಾ ನೀವೇನಾದ್ರೂ ಸಜೆಷನ್ ಕೊಡ್ತಿದ್ರಾ ಮದ್ವೆ ಆದ್ರೆ ಹೇಗಿರ್ಬೇಕು ಅಥವಾ ಹುಡುಗಿ ಬಗ್ಗೆ ಏನಾದ್ರು? ಯಾಕಂದ್ರೆ ಮದುವೆ ಆಗಿ ಅನುಭವ ಇರೋ ಅಂಥವ್ರು ಯೂಶಲಿ ಹೇಳ್ತಾರೆ. ಹಾಗಾಗಿ
ಇಲ್ಲ ಹಂಗೇನಿಲ್ಲ, ಚಿಕ್ಕಣ್ಣ ಅನು ಮದುವೆ ಆಗದಿರನೇ ಎಲ್ರಿಗೂ ಬುದ್ಧಿ ಮಾತು ಹೇಳ್ತಾರೆ, ಹಿಂಗಿರಬೇಕು ಹಿಂಗಿರಬೇಕು ಅಂತ. ಮದುವೆ ಆದಮೇಲೆ ಇನ್ನೂ ದೊಡ್ಡ ಮಟ್ಟಕ್ಕೆ ಒಳ್ಳೆ ಒಂದು ನ್ಯಾಷನಲ್ ಸ್ಟಾರ್ ಹೀರೋ ಆಗಿ ಹೊರಬರ್ತಾರೆ ಅನ್ನೋದು ನನ್ನೊಂದು ಭಾವನೆ.
ಅಂದ್ರೆ ಈಗ ಚಿಕ್ಕಣ್ಣ ಅವರು ಮದ್ವೆ ಆಗ್ತಿರೋದು ಅರೇಂಜ್ ಮ್ಯಾರೇಜಾ ಲವ್ ಮ್ಯಾರೇಜಾ ಅದನ್ನಾದ್ರೂ ಹೇಳ್ಕೊಂಡ್ರ ನಿಮ್ಮ ಹತ್ರ? ಎಂಗೇಜ್ಮೆಂಟ್ ಅಂತೂ ಕರೀಲಿಲ್ಲ.
ಚಿಕ್ಕಣ್ಣಗೆ ಅವ್ರ ತಾಯಿ ತಂದೆ ಅಂದರೆ ಭಾರಿ ಇಷ್ಟ. ಆ ತಂದೆ ಇಲ್ಲ, ತಾಯಿ ನೋಡಿ ಮಾಡಿರ್ತದ್ದು. ಲವ್ ಮ್ಯಾರೇಜ್ ಅಲ್ಲ, ಅರೇಂಜ್ ಮ್ಯಾರೇಜ್. ತಾಯಿ ಮುದ್ದೆ ಹೆಂಡ್ತಿ ಅಂತ ಹೇಳಬೇಕು ಚಿಕ್ಕಣ್ಣಗೆ.
ಇನ್ನು ಈ ಸಿನಿಮಾ ಮೂರು ಭಾಷೆಗಳಲ್ಲಿ ರಿಲೀಸ್ ಆಗ್ತಿದೆ ಸರ್, ತಮಿಳು, ಹಿಂದಿ, ತಮಿಳು, ತೆಲುಗು ಹಾಗೂ ಕನ್ನಡ. ಇನ್ನು ಎರಡು ವರ್ಷ ಪಂಚಭಾಷೆನೂ ಮಾಡಬಹುದಿತ್ತೇನೋ ಅನ್ನುವಂಥದ್ದು ಅಭಿಪ್ರಾಯ ಕೂಡ ಬರಬಹುದೇನೋ.
ಈಗ ಮೂರು ಸಿನ್ ಈಗ ಕನ್ನಡ, ತೆಲುಗು, ತಮಿಳಲ್ಲಿ ಫುಲ್ ಸ್ಟೈಟ್ ಮಾಡ್ತಾಯಿದ್ದೀನಿ ನಾನು ಮೂವಿ. ಯಾಕಂದರೆ ಮೂರು ಭಾಷೆಯಲ್ಲಿ ಮೂರು ಜನ ಒಳ್ಳೊಳ್ಳೆ ಆರ್ಟಿಸ್ಟ್ ಬರೋದಕ್ಕೆ ಚಾನ್ಸಸ್ ಇದೆ. ಆಲ್ರೆಡಿ ತೆಲುಗಲ್ಲಿ ಸುನೀಲ್ ಅಂತ ಬಂದಿದ್ದಾರೆ, ತಮಿಳಲ್ಲಿ ಒಬ್ಬರು ಮಾತಾಡ್ತಾ ಇದ್ದೀನಿ. ಕಾಮಿಡಿ ಜೊತೆ ಒಂದು ಆಕ್ಷನ್ನು, ಒಂದು ಲವ್ವು, ಈ ಥರ ಒಂದು ಮೂವಿನ kannada ಇಂಡಸ್ಟ್ರಿಗೆ ಕೊಡಬೇಕಂತ ತೀರ್ಮಾನ ಮಾಡಿದ್ದೀನಿ, ಕೊಡ್ತೀನಿ. ಟೀಸರ್ ನೋಡಿದ್ದೀರಿ, ಟೀಸರ್ ನೋಡಿದಾದ್ಮೇಲೆ ನಿಮ್ಗೆ ಏನು ಅನ್ನಿಸ್ತು?
ಚೆನ್ನಾಗಿದೆ. Thank you. So ಇದಿಷ್ಟು ನಿರ್ಮಾಪಕರಾದಂತಹ ಸೋಮಶೇಖರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ Keerthi Patil, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.